ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ KPCC ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಂತ ವಿ ಚಂದ್ರಪ್ಪನವರು ಹೊಸದಾಗಿ ವಧುವರರ ಮಾಹಿತಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದಾರೆ ಮುಳಬಾಗಿಲು ತಾಲೂಕಿನಲ್ಲಿ ಕೋರ್ಟ್ ಸರ್ಕಲ್ ಬಿಲ್ಡಿಂಗಲ್ಲಿ. ಮತ್ತು ಈಗ ಉದ್ಯೋಗ ಅವಕಾಶಗಳು, ಯಾರು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಿರುದ್ಯೋಗಿಗಳಿದ್ದಾರ ಹುಡುಗರು, ಮೊನ್ನೆ ಆದಿನಾರಾಯಣನವರು ಒಂದು 2000 ಜನಕ್ಕೆ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೂ ಯಾರಿದ್ದಾರೋ ನಿರುದ್ಯೋಗಿಗಳು ಬಂದು ನಮ್ಮನ್ನು ಸಂಪರ್ಕಿಸ್ಬೋದು. ನಾವೆಲ್ಲ ಕಂಪ್ನಿಗಳಲ್ಲೂ ಮಾತಾಡಿದ್ದೀವಿ. ಇಲ್ಲಿ ಬಂದು ಸಂಪರ್ಕಿಸಿ ಅವ್ರ ರಿಸ್ಯೂಮ್ ಎತ್ಕೊಂಡು ಬಂದು ಕೊಟ್ಟರೆ ಅವ್ರಿಗೊಂದು ಉದ್ಯೋಗ ಅವಕಾಶ ಕಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಉದ್ಯೋಗ ಅವಕಾಶ ಅನ್ನೋ ಒಂದು ಇದನ್ನು ಮಾಡಿದ್ದೀವಿ ನಾವು ಆಫೀಸಲ್ಲಿ. ವಧುವರರ ಮಾಹಿತಿ ಕೇಂದ್ರ, ಯಾರಿಗೂ ಮದುವೆ ಹುಡುಗಿಯರು ಆಗಲಿ ಹುಡುಗರಾಗಲಿ ಹುಡುಕೊಡೋದು, ಮದುವೆ ಮಾಡೋದು, ಇಂಥ ಆಫೀಸು ಇಲ್ಲಾಗಿದೆ. ಮತ್ತು ಈ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಪಡೆದುಕೊಳ್ಬೋದು. ಮತ್ತು ರಿಯಲ್ ಎಸ್ಟೇಟು, ಈ ನಾಲ್ಕು ಇದನ್ನು ನಾವು ಈ ಆಫೀಸಲ್ಲಿ ಹೊಸದಾಗಿ ಉದ್ಘಾಟನೆ ಮಾಡಿದ್ದೀವಿ. ವಿ ಚಂದ್ರಪ್ಪನವರು, ನಾವು ಎಲ್ಲ ನಮ್ಮ ಲೇಬರ್ಸಲ್ಲಿ ಕಮಿಟಿಯವರೆಲ್ಲ ಸೇರಿ ಇದನ್ನು ಮಾಡಿದ್ದೀವಿ. ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದನ್ನು ನಮ್ಮ ತಾಲೂಕಿನ ಯುವಕರು, ಕಾರ್ಮಿಕರು, ವಧುವರರು ಸದುಪಯೋಗ ಬಳಸ್ಕೋಬೇಕಂತ ನನ್ನಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಡ್ರೆಸ್ಸು ಕೋರ್ಟ್ ಸರ್ಕಲ್ಲು, ಹಳೆ ಕೋರ್ಟ್ ಬಿಲ್ಡಿಂಗು, 22ನೇ ರೂಮು ನಂಬರು, ಸೌಂದರ್ಯ ಹೋಟೆಲ್ ಮುಂದ್ಗಡೆ ನಮ್ಮ ಅಡ್ರೆಸ್ಸು.
ಎಲ್ಲರಿಗೂ ಇವತ್ತಿನ ಶುಭ ವಿಷಯ ಅಂದರೆ, ನಮ್ಮ ಕೋಲಾರ ಜಿಲ್ಲಾ ಕಾರ್ಮಿಕ ಕಟ್ಟಡ KPCC ಕಾರ್ಮಿಕ ಕಟ್ಟಡ ವಿಭಾಗದ ಜಿಲ್ಲಾಧ್ಯಕ್ಷರಾದಂಥ ಚಂದ್ರಪ್ಪನವರು ಇದೇ ಮುಳಬಾಗಿಲು ತಾಲೂಕು ಸೌಂದರ್ಯ ಹೋಟೆಲ್ ಪಕ್ಕ ಕೋರ್ಟ್ ಕಾಂಪ್ಲೆಕ್ಸ್, ಹಳೆ ಕೋರ್ಟ್ ಕಾಂಪ್ಲೆಕ್ಸ್ನಲ್ಲಿ ವಧುವರರ ವೇದಿಕೆ ಮತ್ತು ಕಟ್ಟಡ ಕಾರ್ಮಿಕರ ವೇದಿಕೆಯ ವತಿಯಿಂದ ಕೂಲಿ ಕಾರ್ಮಿಕರಿಗೆ ಇಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಮತ್ತು ಕೂಲಿ ಕಾರ್ಮಿಕರ ಕಾರ್ಡು, ವಿಶೇಷ ಸೌಜನ್ಯ ಮತ್ತು ಉದ್ಯೋಗ ಮೇಳ ನಮ್ಮ ಮೊನ್ನೆ ತಾನೇ ಮುಳಬಾಗಿಲು ಕ್ಷೇತ್ರದ ಅಭ್ಯರ್ಥಿಯಾದಂಥ ಮಾನ್ಯ ವಿ ಆದಿನಾರಾಯಣಣ್ಣ ಹಾಗೂ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದು, ಸುಮಾರು 2000 ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಇನ್ನು ಉಳಿದಿರುವಂಥ ಈ ನಮ್ಮ ಮುಳಬಾಗಿಲು ತಾಲೂಕು ಆಗ್ಬೋದು, ಇಲ್ಲ ಪಕ್ಕದ ತಾಲೂಕು ಕೋಲಾರ ಆಗ್ಬೋದು, ಬಂಗಾರಪೇಟೆ ಆಗ್ಬೋದು, ಯಾವುದೇ ತಾಲೂಕಿನವರಾದರೂ ಆಗಲಿ, ಈ ನಮ್ಮ ಈ ಒಂದು ವಧುವರರ ವೇದಿಕೆ ಹಾಗೂ ಕಟ್ಟಡ ಕಾರ್ಮಿಕರ ವೇದಿಕೆ ಈ ವತಿಯಿಂದ ಉದ್ಯೋಗ ಮೇಳವನ್ನು ಸಹ ಅವಕಾಶ ಕಲ್ಪಿಸಿಕೊಡೋದಕ್ಕಾಗಿ ಈ ನಮ್ಮ KPCC ಕಾರ್ಮಿಕರ ವಿಭಾಗದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಪ್ಪನವರ ನೇತೃತ್ವದಲ್ಲಿ ಅದೇ ಒಂದು ಕಟ್ಟಡ ಕಾರ್ಮಿಕದ ಕಾರ್ಯದರ್ಶಿಗಳಾದ ತಾಯ್ಲೂರು ಮುರಳಿ ಅವರು ಮತ್ತು ಮುಳಬಾಗಿಲು ತಾಲೂಕು ಕಟ್ಟಡ ಕಾರ್ಮಿಕರ KPCC ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷರಾದಂಥ ಶಂಕರಪ್ಪನವರು ಹಾಗೂ ನನ್ನನ್ನು ಸೇರಿ ಈ ಒಂದು ಸಂಸ್ಥೆಯನ್ನು ಈ ಒಂದು ಸಮಸ್ಯೆಯನ್ನು ಉತ್ತಮವಾಗಿ ಬಳಸ್ಕೊಳ್ಳೋದಕ್ಕೋಸ್ಕರ ಮತ್ತು ವಿಶೇಷವಾಗಿ ಯಾವುದೇ ಒಂದು ಮಗುವನ್ನು ಒಂದು ವಧುವರರ ಆಯ್ಕೆಗೆ ಹೋದಾಗ ನಿಮ್ಮ ಏನು ಕೆಲಸ, ನೀವು ಏನು ಓದಿದ್ದೀರಿ, ಏನು ಸಹ ಕೆಲಸ ಮಾಡ್ತಾಯಿದ್ದೀರಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರನೇ ನಾವು ಈ ಒಂದು ಕೇಂದ್ರವನ್ನು ಉದ್ಯೋಗ ಮೇಳ ಒಂದು ಫಸ್ಟು ಪಾಯಿಂಟು ಉದ್ಯೋಗ ಮೇಳ ವಧುವರರ ಇಲ್ಲಿ ಬರುವವರು ಬಡವರಿಗೆ ಎಲ್ಲರಿಗೂ ಒಳ್ಳೆ ಅವಕಾಶ ಸಿಗುವಂಥ ಒಂದು ಕೆಲಸವನ್ನು ನಾವು ಮಾಡುತ್ತಿದ್ದೇವೆ. ಈ ಒಂದು ವ್ಯವಸ್ಥೆಯನ್ನು ತಾವುಗಳು ದಯವಿಟ್ಟು ಸದುಪಯೋಗ ಪಡಿಸ್ಕೊಂಡು ತಮ್ಮ ಮಕ್ಕಳಿಗೆ, ಅತಿ ಮುಖ್ಯವಾಗಿ ಕಟ್ಟಡ ಕಾರ್ಮಿಕರ ಮಕ್ಕಳು ಹಿಂದುಳಿದಿರ್ತಾರೆ. ಶ್ರೀಮಂತರಿಗೆ ಎಲ್ಲೋದ್ರೂ ಹೆಣ್ಣು ಮಗು ಸಿಗ್ತದೆ. ಕಟ್ಟಡ ಕಾರ್ಮಿಕ ಮಕ್ಕಳು ಹೋದ್ರೆ ನೀವು ಕಟ್ಟಡ ಕಾರ್ಮಿಕ ಮಕ್ಕಳ, ನಿಮ್ಗೆ ಏನು ಕೆಲಸ ಇದೆ ಅಂತಾರೆ. ಆ ಒಂದು ತೊಡಗನ್ನು ಪೀಡಿಸೋದಕ್ಕೋಸ್ಕರ ನಾವು ಈ KPCC ಕಾರ್ಮಿಕರ ವಿಭಾಗದ ವತಿಯಿಂದ ಈ ಒಂದು ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕೇಂದ್ರವನ್ನು ಸಹ ಮುಳಬಾಗಿಲು ತಾಲೂಕು ಸೌಂದರ್ಯ ಹೋಟೆಲ್ ಪಕ್ಕದಲ್ಲಿ ಹಳೆ ಕೋರ್ಟ್ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆ ಮಾಡಿರ್ತೇವೆ. ತಾವುಗಳು ದಯವಿಟ್ಟು ಈ ಒಂದು ಸಮಯಾವಕಾಶವನ್ನು ಬಳಸಿಕೊಂಡು ಸದುಪಯೋಗ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ.